ನ ಪ್ರಶ್ನೆಯನ್ನು ಬಿಡಿಸ್ತಾ ಹೋಗೋಣ. ಏನಿದೆ ಸೊಲ್ಯೂಷನ್? ಒಂದನೇದರಲ್ಲಿ ಟ್ರಯಾಂಗಲ್ ABC ಯಲ್ಲಿ, ಟ್ರಯಾಂಗಲ್ ABC ಚತುರ್ಭುಜ ABCಯಲ್ಲಿ DE ಸಮಾನಾಂತರ BC. ಯಾಕೆ ದತ್ತದಲ್ಲಿ ಕೊಟ್ಟಿದ್ದಾರೆ, ಆಲ್ರೆಡಿ ಅವರೇ ನಮಗೆ ಕೊಟ್ಟಿದ್ದಾರೆ. ನಾನಿವಾಗ ಏನು ಮಾಡ್ತೀನಿ, ಮೂಲ ಸಮಾನುಪಾತದ ಪ್ರಮೇಯ ಅಥವಾ ಥೇಲ್ಸ್ ಪ್ರಮೇಯನ ಅಪ್ಲೈ ಮಾಡ್ತೀನಿ. ಯಾಕೆ BC ಅನ್ನೋದು DE ಸಮಾನಾಂತರವಾಗಿದೆ. ಸೊ ಆದ್ದರಿಂದ AD divided by DB equal to AE divided by EC. ನಾನೇನು ಮಾಡಿದೆ, ಮೂಲ ಸಮಾನುಪಾತದ ಪ್ರಮೇಯವನ್ನು ಅಪ್ಲೈ ಮಾಡಿದೆ. ಮೂಲ ಸಮಾನುಪಾತತೆ ಪ್ರಮೇಯ ಅಥವಾ ಥೇಲ್ಸ್ ಪ್ರಮೇಯ. ಸೊ ಈಗ ನಾನು ಏನು ಮಾಡ್ತೀನಿ, ಇಲ್ಲಿ ಯಾವ್ಯಾವ ಡಾಟಾನ ಕೊಟ್ಟಿದ್ದಾರೆ, ಯಾವುದ್ರ ವ್ಯಾಲ್ಯೂನ ಕೊಟ್ಟಿದ್ದಾರೆ, ಅದ್ರ ಪುಟ್ ಮಾಡ್ತಾ ಹೋಗ್ತೀನಿ. AD ಕೊಟ್ಟಿದ್ದಾರೆ ಎಷ್ಟು? AD ಕೊಟ್ಟಿದ್ದಾರೆ ಎಷ್ಟು? 1.5 divided by 3. ಇದನ್ನ 3 ಕೊಟ್ಟಿದ್ದಾರೆ. DB is equal to ಏನು, AEಯನ್ನು ಕಂಡುಹಿಡಬೇಕಾಗಿದೆ. AEಯನ್ನು ಬರ್ಕೊತೀನಿ, ECಯನ್ನು ಇಲ್ಲ, AE ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? 1 ಸೆಂಟಿಮೀಟರ್ ಕೊಟ್ಟಿದ್ದಾರೆ. EC ಕೊಟ್ಟಿಲ್ಲ, ECಯನ್ನು ಕಂಡುಹಿಡಿಬೇಕಾಗಿದೆ. ಸೊ ಈಗ ಏನು ಮಾಡ್ತೀನಿ, ECಯನ್ನು ಈ ಕಡೆ ತೊಗೊಂಬರ್ತೀನಿ. AC is equal to 1 into 3 divided by 1.5 ಏನಾಗುತ್ತೆ? Is equal to 30 divided by 15 is equal to 2 centimeter. So EC is equal to ಎಷ್ಟು? 2 ಸೆಂಟಿಮೀಟರ್. ಈಗ ಎರಡನೇ ಚಿತ್ರದಲ್ಲಿರ್ತಕ್ಕಂಥ ವ್ಯಾಲ್ಯೂನ ಕಂಡುಹಿಡಿಯೋಣ. ಏನು ಮಾಡ್ಕೊತೀನಿ, ಸೆಕೆಂಡ್ ಒನ್ರಲ್ಲಿ ABC, ಇಲ್ಲಿ ತ್ರಿಭುಜ ABC ಯಲ್ಲಿ BC perpendicular to DE ಅವ್ರು ಕೊಟ್ಟಿದ್ದಾರೆ. ದತ್ತ, ದೇರ್ಫೋರ್ ದತ್ತ. ನಾನಿವಾಗ ಮೂಲ ಸಮಾನುಪಾತತೆ ಪ್ರಮೇಯವನ್ನು ಏನು ಮಾಡ್ತೀನಿ, ಅಪ್ಲೈ ಮಾಡ್ಕೊತೀನಿ. AD divided by DB is equal to AE divided by AC. ಈಗ ಯಾವ ವ್ಯಾಲ್ಯೂವನ್ನು ಕೊಟ್ಟಿದ್ದಾರೆ ಅದನ್ನು ನಾನು ಪುಟ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ADಯನ್ನು ಕೊಟ್ಟಿಲ್ಲ, ADಯನ್ನು ಕಂಡುಹಿಡಿಬೇಕು. DBಯನ್ನು ಕೊಟ್ಟಿದ್ದಾರೆ ಎಷ್ಟು? 7.2 ಕೊಟ್ಟಿದ್ದಾರೆ ಎಷ್ಟು? 1.8 divided by 5.4. Okay, AD is equal to 1.8 into 7.2 divided by 5.4. 7.2 ಅನ್ನು ನಾನು ಏನು ಮಾಡಿದ್ದೀನಿ, ಎಡಗಡೆಯಿಂದ ಬಲಗಡೆ ಓದಿದ್ದೀನಿ. ಬಲಗಡೆ ಹೋದಾಗ ಏನಾಗುತ್ತೆ, ಇಲ್ಲಿ ಗುಣಾಕಾರ ಆಗುತ್ತೆ. ಸೊ 10ರಿಂದ ಮಲ್ಟಿಪ್ಲಿಕೇಶನ್ ಮಾಡ್ತೀನಿ. 18 7.2 divided by 54. ಕೊನೆಯದಾಗಿ ಏನು ಬರುತ್ತೆ, AD is equal to 2.4 centimetre. Next questions, next ಪ್ರಶ್ನೆ ಏನಿದೆ, ಎರಡನೇ ಪ್ರಶ್ನೆ, ಇ ಮತ್ತು ಎಫ್ ಬಿಂದುಗಳು ಕ್ರಮವಾಗಿ ಟ್ರಯಾಂಗಲ್ PQRನ PQ ಮತ್ತು PRಗಳ ಮೇಲಿನ ಬಿಂದುಗಳು ಕೆಳಗೆ ಪ್ರತಿ ಸಂದರ್ಭಗಳಲ್ಲಿ EF ಮತ್ತು ಪರ್ಪೆಂಡಿಕ್ಯುಲರ್ QR ಆಗಿದೆ, ಪರೀಕ್ಷಿಸಿ. ಇಲ್ಲಿ ಏನು ಮಾಡಿದ್ದಾರೆ, ಕೆಲವೊಂದಿಷ್ಟು ಸಂದರ್ಭವನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ PQR ತ್ರಿಭುಜದಲ್ಲಿ QRಗೆ EF ಸಮಾನಾಂತರವಾಗಿದೆಯೋ ಅಥವಾ ಇಲ್ಲವೋ ಅನ್ನೋದನ್ನು ನಾವು ಇಲ್ಲಿ ಕಂಡುಹಿಡಿಬೇಕು. ಈಗ ನಾನು ಏನು ಮಾಡ್ಕೊತೀನಿ, ಒಂದನೇದೇನು PE value ಕೊಟ್ಟಿದ್ದಾರೆ ಎಷ್ಟು, 3.9 ಸೆಂಟಿಮೀಟರ್. EQ value ಕೊಟ್ಟಿದ್ದಾರೆ 3 ಸೆಂಟಿಮೀಟರ್. ಸೊ PF ಕೊಟ್ಟಿದ್ದಾರೆ 3.6 ಸೆಂಟಿಮೀಟರ್. FR ಕೊಟ್ಟಿದ್ದಾರೆ 2.4 ಸೆಂಟಿಮೀಟರ್. ಈ ಸಂದರ್ಭಗಳಲ್ಲಿ QRವು EF ಸಮಾನಾಂತರವಾಗಿದೆಯೋ ಅಥವಾ ಇಲ್ಲೋ ಅನ್ನೋದನ್ನು ನಾವು ಕಂಡುಹಿಡಿಬೇಕು. ಸೊ ನಾನಿವಾಗ ಏನು ಮಾಡ್ಕೊತೀನಿ, ಮೂಲ ಸಮಾನುಪಾತತೆ ಪ್ರಮೇಯವನ್ನು ನೋಡೋಣ.
PE divided by EQ. ಹೌದಾ? ಪಿ ಏನಿದೆ? 3.9 centimetre divided by 3.6, sorry, 3 centimetre. ಇಲ್ಲಿ ಏನಾಗುತ್ತೆ? 1.3 ಸೆಂಟಿಮೀಟರ್. ಯಾಕೆ ಅಂತಂದರೆ ಮೂಲ ಸಮಾನುಪಾತದ ಪ್ರಮೇಯ, ಮೂಲ ಸಮಾನುಪಾತತೆಯ ಪ್ರಮೇಯ. ಆಯಿತಾ? ನೆಕ್ಸ್ಟ್ ಇನ್ನೊಂದು ನೋಡೋಣ. ಮತ್ತು PF divided by FR is equal to PF FR is equal to ಎಷ್ಟು ಕೊಟ್ಟಿದ್ದಾರೆ? PF 3.6 centimetre divided by 2.4 centimetre. ಇಲ್ಲಿ ಎಷ್ಟು ಬರುತ್ತೆ? Is equal to 1.5 centimetre. So ಆದ್ದರಿಂದ PE divided by EQ do not equal to PF FR. ಆದ್ದರಿಂದ ಈ ಎಫವು QR ಗೆ ಸಮಾನಾಂತರ ಆಗಿಲ್ಲ. ಈ ಎಫವು QR ಗೆ ಸಮಾನಾಂತರವಾಗಿರಬೇಕಾಗಿತ್ತು ಅಂತ ಅಂದರೆ ಇವೆರಡೂ ಏನಾಗಬೇಕಾಗಿತ್ತು? ಸಮನಾಗಿರಬೇಕಾಗಿತ್ತು. ಯಾವುವು? PE divided by EQ, PE divided by EQ is equal to PF divided by FR ಆಗಬೇಕಾಗಿತ್ತು. ಬಟ್ ಆಗಿಲ್ಲ, ಸಮಾನಾಂತರವಿಲ್ಲ ಅನ್ನೋ ಕಾರಣಕ್ಕೆ ಇದಕ್ಕೆ QR ಗೆ EF ಸಮಾನಾಂತರವಾಗಿಲ್ಲ. ಈ ಎರಡನೇ ಪ್ರಶ್ನೆ ನೋಡೋಣ. ಸೆಕೆಂಡ್ ಒನ್, ಪಿ ಎಷ್ಟು ಕೊಟ್ಟಿದ್ದಾರೆ? 4 centimetre. QE is equal to 4.5 centimetre. PF is equal to 8 centimetre.
RF is equal to 9 centimeter. Therefore ಒಂದೇದು ಬರ್ಕೊತೀನಿ, PE divided by EQ, PE divided by QE ಎಷ್ಟಿದೆ? 4 divided by 4.5, 40 divided by 45 is equal to 8 5 8 divided by 9. ಮೂಲ ಸಮಾನುಪಾತದ ಪ್ರಮೇಯ ಪ್ರಕಾರ. ಮತ್ತು ಎರಡನೇದನ್ನು ಬರ್ಕೊತೀನಿ, PF divided by FR ಎಷ್ಟಿದೆ? 8 divided by 9. ಆದ್ದರಿಂದ ಇಲ್ಲಿ ಏನು ಮಾಡ್ತೀನಿ, PF is equal to PE divided by QE, ಹೌದಾ, is equal to PF divided by FR. ಆದ್ದರಿಂದ EF perpendicular to QR. ಈಗ ಮೂರನೇದು ಏನು ಕೊಟ್ಟಿದ್ದಾರೆ? PQ ಕೊಟ್ಟಿದ್ದಾರೆ 1.28 ಸೆಂಟಿಮೀಟರ್. PR ಕೊಟ್ಟಿದ್ದಾರೆ 2.56 ಸೆಂಟಿಮೀಟರ್. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? PE ಕೊಟ್ಟಿದ್ದಾರೆ, PE 0.18. Next PF ಕೊಟ್ಟಿದ್ದಾರೆ 0.36. ಇಲ್ಲಿ ನೋಡ್ರಿ, EQ ಕೊಟ್ಟಿಲ್ಲ ಮತ್ತು PR ಕೊಟ್ಟಿಲ್ಲ, ಬಟ್ ಏನು ಮಾಡಿದ್ದಾರೆ? PQ ಕೊಟ್ಟಿದ್ದಾರೆ, PR ಕೊಟ್ಟಿದ್ದಾರೆ. ಈ PQ ಅಲ್ಲಿ PE ಅನ್ನು ಕಳೆದರೆ EQ ಸಿಗುತ್ತೆ ಮತ್ತು ಈ PR ಅಲ್ಲಿ PE ಕಳೆದರೆ PFR ಸಿಗುತ್ತೆ. ಈಗ ನಾನೇನು ಮಾಡ್ಕೊತೀನಿ, ಇಲ್ಲಿ ಇ ಕ್ಯೂ ಕೊಟ್ಟಿಲ್ಲ, ಇ ಕ್ಯೂವನ್ನು ಕಂಡುಹಿಡಿತೀನಿ. ಇ ಕ್ಯೂ ಕಂಡುಹಿಡಿಬೇಕಾದ್ರೆ ಪಿ ಕ್ಯೂ ಅಲ್ಲಿ ಪಿಯನ್ನು ಕಳಿತೀನಿ. PQ minus P is equal to 1.28 ಕೊಟ್ಟಿದ್ದಾರೆ, ಮೈನಸ್ 0.18 ಎಷ್ಟು ಬಂತು? 1.10 ಸೆಂಟಿಮೀಟರ್. ಅದೇ ರೀತಿ ಏನು ಮಾಡ್ಕೊತೀನಿ, ಎಫ್ ಆರ್ನ ಕಂಡುಹಿಡ್ಕೊತೀನಿ. FR is equal to PR minus PF, 2.56 minus 0.36 is equal to 2.20 centimeter. ಇವಾಗ ನಾನು ಏನು ಮಾಡ್ತೀನಿ, ಥೇಲ್ಸ್ ಪ್ರಮೇಯದ ಪ್ರಕಾರ, ಮೂಲ ಸಮಾನುಪಾತದ ಪ್ರಮೇಯ ಪ್ರಕಾರ ಅದು ಸಮಾನಾಂತರವಾಗಿದ್ದಾವೋ ಅಥವಾ ಇಲ್ಲೋ ಅನ್ನೋದನ್ನು ಚೆಕ್ ಮಾಡ್ತೀನಿ. ಕ್ಯೂ ಆರ್ ಇ ಕ್ಯೂಗೆ ಸಮಾನಾಂತರವಾಗಿದ್ದಾವೋ ಅಥವಾ ಇಲ್ಲೋ ನೋಡೋಣ. ಇ ಕ್ಯೂ ಆರ್ಗೆ ಇ ಎಫ್ ಸಮಾನಾಂತರವಾಗಿರಬೇಕಾಗ್ತು ಅಂತ ಅಂದರೆ P divided by EQ is equal to PF divided by FR ಇರಬೇಕು. ಸೊ ನಾವು ಈಗ ಏನು ಮಾಡ್ತೀನಿ, ಚೆಕ್ ಮಾಡ್ತೀನಿ. P divided by EQ ಏನಿದೆ, P 0.18, EQ 1.10. ಎಷ್ಟು ಬಂತಿದು, ಎಷ್ಟು ಬರುತ್ತೆ? 18 ಡಿವೈಡೆಡ್ ಬೈ 0, 100ಲೇ ಇಂಟು ಮಾಡಿದ್ದೀನಿ ನಾನು. ಡಿವಿಷನ್ ಮಾಡಿದ್ರೆ ಎಷ್ಟು ಬರುತ್ತೆ? 9 divided by 55. Next ಈ ಕಡೆ ಬನ್ನಿ, ಯಾವುದು? PF divided by FR, PF divided by FR, PE divided by EQ is equal to PF divided by FR ಇತ್ತು ಅಂತ ಅಂದರೆ ಕ್ಯೂ ಆರ್ಗೆ ಸಮಾನಾಂತರವಾಗಿ ಇ ಎಫ್ ಇದೆ ಅಂತ ಅರ್ಥ. ಇದು ನೋಡೋಣ ಇದ್ರ ವ್ಯಾಲ್ಯೂವನ್ನು. 0.36 divided by 2.20, 36 divided 220, 100ಲೆ ಗುಣಾಕಾರ ಮಾಡಿದ್ದೀನಿ, ಡಿವಿಷನ್ ಮಾಡ್ತೀನಿ, 9 divided by 55. So ಇಲ್ಲೇನು ಬಂತು? ಸಮನ ಬಂದು ಎರಡು. PE divided by EQ is equal to PF divided by FR ಬಂತು. ಸೊ ಹಂಗಂದ್ರೆ ಏನು ಇದರ ಅರ್ಥ ನೋಡಿಲಿ, PE divided by EQ is equal to PF divided by FR. ಇವು ಸಮ ಆಗಿದ್ದಾವೆ ಅಂತ ಅಂದರೆ ಕ್ಯೂ ಆರ್ಗೆ ಇ ಎಫ್ ಸಮಾನಾಂತರವಾಗಿದೆ ಅಂತ ಅರ್ಥ. ಆದ್ದರಿಂದ EF QR. Thank you.